ನಮಸ್ಕಾರ ವೀಕ್ಷಕರೇ, ನಾನು ವಿಜಯ್ ಜೊನ್ನಹಳ್ಳಿ, the federal ಕರ್ನಾಟಕದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಇಡೀ ದೇಶ ಮತ್ತು ಪ್ರಪಂಚಾದ್ಯಂತ ಸಾಕಷ್ಟು ಹೆಮ್ಮೆ ಪಡುತ್ತಿರುವಂತಹ axiom 4 mission ಯೋಜನೆ ಏನಿದೆ, ಬಾಹ್ಯಾಕಾಶ ಯಾನ ಸಂಬಂಧಪಟ್ಟ ಅಧ್ಯಯನ ಸಂಬಂಧಪಟ್ಟ, ಅದರಲ್ಲಿ ನಮ್ಮ ಭಾರತದ ಶುಭಾಂಶು ಶುಕ್ಲ ಹೋಗಿರುವಂತದ್ದು ಸಾಕಷ್ಟು ಹೆಮ್ಮೆಯ ವಿಚಾರ ಆಗಿರುವಂತದ್ದು. ಅದರ ಜೊತೆಗೆ ಕರ್ನಾಟಕದ ಕೂಡ ಹೆಮ್ಮೆಯ ಸಂಗತಿ ಆಗಿರುವಂತದ್ದು, ಅದು ಕರ್ನಾಟಕದ, ಅದು ನಮ್ಮ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಿಂದ ಬಾಹ್ಯಾಕಾಶ ಯಾನದ ಜೊತೆಯಲ್ಲಿ ಅಲ್ಲಿ ಕರ್ನಾಟಕದಿಂದ ಅಂದ್ರೆ ಕೃಷಿ ವಿಶ್ವವಿದ್ಯಾಲಯದಿಂದ ಮೆಂತೆ ಮತ್ತು ಹೆಸರುಕಾಳು ಬೀಜಗಳು ಅಧ್ಯಯನಕ್ಕಾಗಿ ಹೋಗಿರುವಂತದ್ದು. ಇದು ಸಾಕಷ್ಟು ಹೆಮ್ಮೆಯ ಜೊತೆಗೆ ಒಂದು ಐತಿಹಾಸಿಕ ಮೈಲಿಗಲ್ಲು ಸಾಧಿಸುವಂತ ಕೃಷಿ ವಿಶ್ವವಿದ್ಯಾಲಯದ ಆ ಒಂದು ಘಟನೆ ಆಗಿರುವಂತದ್ದು. ಈ ಸಂಬಂಧಪಟ್ಟಂತೆ ಮಾತಾಡೋಕೆ ಕೃಷಿ ವಿಶ್ವವಿದ್ಯಾಲಯದ, ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾದಂತ ಪ್ರೊಫೆಸರ್ PL Patil ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ರೀ, ನಮಸ್ಕಾರ.
ಸರ್, ಇವತ್ತು
ಧನ್ಯವಾದಗಳು, ಧನ್ಯವಾದಗಳು ಈ ಒಂದು ಅವಕಾಶಕ್ಕಾಗಿ. ಈ ತಮ್ಗೆಲ್ಲ ನಿನ್ನೆ ತಿಳಿದಂಗೆ axiom 4 mission ನಲ್ಲಿ ಇದು ಒಂದು ಇಸ್ರೋ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ, IIT Dharwad ಈ ಒಂದು ಸಹಯೋಗದೊಂದಿಗೆ ನಾವು ಗಗನ ಯಾತ್ರಿಕರಿಗೆ ಅವರ ನ್ಯೂಟ್ರಿಷನ್ ಸಲುವಾಗಿ ಸಲಾಡ್ ನಲ್ಲಿ ಏನು ಸ್ಪ್ರೌಟೆಡ್ ಗ್ರೇನ್ಸ್ ಸೇರಿಸ್ಕೊಳ್ಳಿಕ್ಕೆ ಮೆಂತೆ ಮತ್ತು ಹೆಸರು ಕಾಳು ಅತ್ಯಂತ ಯೋಗ್ಯವಾದದ್ದು. ಅವುಗಳನ್ನ ಈ ಗಗನ ಯಾತ್ರೆಯೊಳಗ ಸ್ಪ್ರೌಟಿಂಗ್ ಮಾಡಿ ಅದರ ಪೌಷ್ಟಿಕತ್ವವನ್ನ ಪರೀಕ್ಷೆ ಮಾಡಿ ಮತ್ತು ಅದರ ಮೇಲೆ ಗಗನದಲ್ಲಿರುವಂತ ಏನಾದರೂ ಸೂಕ್ಷ್ಮಾಣು ಜೀವಿಗಳು ಗಗನ ಯಾತ್ರಿಗಳ ಏನು ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾವೋ ಏನೋ ಎನ್ನುವ ದೃಷ್ಟಿಯಿಂದ ಈ ಅಧ್ಯಯನವನ್ನ ಸಂಯುಕ್ತವಾಗಿ ಕೃಷಿ ವಿಶ್ವವಿದ್ಯಾಲಯ ಧಾರವಾಡ, ಇಸ್ರೋ ಸಂಸ್ಥೆ ಮತ್ತು IIT Dharwad ಕೈಗೊಂಡಿದೆ. ಇಲ್ಲಿ ನಿನ್ನೆ ಏನು ಲಾಂಚ್ ಆಯ್ತಲ್ಲ ಗಗನ ನೌಕೆ, ಸೊ ಅಲ್ಲಿ ಇನ್ನು ಒಂದು ಅಥವಾ ಎರಡು ದಿನದಲ್ಲಿ ಮೆಂತೆ ಕಾಳು ಮತ್ತು ಹೆಸರು ಕಾಳುಗಳನ್ನ ಅಲ್ಲಿ ಸ್ಪ್ರೌಟಿಂಗ್ ಆಗಿ ನೆನೆ ಹಾಕ್ತಾರೆ. ಒಂದು ಸ್ಪ್ರೌಟಿಂಗ್ ಆದ್ಮೇಲೆ -40 ಡಿಗ್ರಿ ಸೆಂಟಿಗ್ರೇಡ್ ಅಲ್ಲಿ ಅದನ್ನ ಐಸ್ ನಲ್ಲಿ ಇಡ್ತಾರೆ. ಇಟ್ಟು 16 ದಿವಸ ಆದ್ಮೇಲೆ ಆ ಗಗನ ನೌಕೆ ಏನು ಮತ್ತು ಭೂಮಿಗೆ ಏನ್ ಮರಳಿ ಬರ್ತದಲ್ಲ, ಮರಳಿ ಬಂದ ಮೇಲೆ ಆ ಮೊಳಕೆ ಒಡೆದಂತ ಹೆಸರು ಕಾಳು ಮತ್ತು ಮೆಂತ್ಯ ಕಾಳಿನ ಪೌಷ್ಟಿಕತೆ ಮತ್ತು ಅದರ ಮೇಲೆ ಏನಾದರೂ ಆಕಾಶದಲ್ಲಿರುವಂತ, ಗಗನದಲ್ಲಿರುವಂತ ಸೂಕ್ಷ್ಮ ಜೀವಾಣುಗಳ ಪರಿಣಾಮ ಇದೆಯೇ ಏನೋ ಅನ್ನುವಂತ ಅಧ್ಯಯನ ಮಾಡ್ತಾರೆ.
ಇದೇ ಹೊತ್ತಿಗೆ ಭೂಮಿಯ ಮೇಲೇನೂ ಕೂಡ ಈ ಮೆಂತೆ ಕಾಳು ಮತ್ತು ಹೆಸರು ಕಾಳುಗಳನ್ನ ಮೊಳಕೆ ಒಡ್ಲಿಕ್ಕನು ಹಾಕ್ತಾರೆ. ಹಾಕಿ -40 ಡಿಗ್ರಿ ಸೆಂಟಿಗ್ರೇಡ್ ನಲ್ಲಿ 16 ದಿವಸ ಇಡ್ತಾರೆ. ಎರಡು ಗಗನ ನೌಕೆ ಬಂದ ತಕ್ಷಣ ಎರಡು ಕೂಡ ಓಪನ್ ಮಾಡಿ ನಮ್ಮ ಏನು ಬಾಹ್ಯ ಟೆಂಪರೇಚರ್ಗೆ, ರೂಮ್ ಟೆಂಪರೇಚರ್ಗೆ ಬಂದ ನಂತರ ಅವುಗಳನ್ನ ಪರೀಕ್ಷೆಗೆ ಒಳಪಡಿಸಿ ಎರಡುದ್ರದ್ದು ಪೌಷ್ಟಿಕತೆಯನ್ನ, ಪೌಷ್ಟಿಕಾಂಶಗಳು ಏನಾದ್ರೂ ಬದಲಾವಣೆ ಇದೆ ಎಲ್ಲ, ಭೂಮಿ ಮೇಲೆ ಮೊಳಕೆ ಹೊಡೆದದ್ದು, ಆಕಾಶದಲ್ಲಿ ಮೊಳಕೆ ಹೊಡೆದದ್ದು ಪೌಷ್ಟಿಕಾಂಶ ಮತ್ತು ಜೀವ ಏನಾದ್ರೂ ಇದೆಯಾ ಅನ್ನೋದನ್ನ ಪರೀಕ್ಷೆ ಮಾಡ್ತಾರೆ. ಆ ಪರೀಕ್ಷೆ ಮಾಡಿ ಇದು ಗಗನಯಾತ್ರೆಗೆ ಹೋದಾಗ ಅವರ ಒಂದು ಪೌಷ್ಟಿಕತೆಗೆ ಸಲಾಡ್ ನಲ್ಲಿ ಸೇರಿಸ್ಲಿಕ್ಕೆ ಇವು ಯೋಗ್ಯ ಅದವ ಇಲ್ಲ ಅನ್ನೋದನ್ನ ನಿರ್ಧಾರ ಮಾಡಿಕೊಂಡು ಅದನ್ನ ಶಿಫಾರಸು ಮಾಡ್ತಾರೆ. ಈ ಒಂದು ಸಣ್ಣ
ಬಾಹ್ಯಾಕಾಶ ಆಧಾರಿತ ಹೇಳಿ ಹೇಳಿ ಸರ್.
ಸಣ್ಣ ಇದು ಒಂದು ಪರೀಕ್ಷೆ. ಹಾ ರೀ.
ಸರ್, ಬಾಹ್ಯಾಕಾಶ ಆಧಾರಿತ ಪೌಷ್ಟಿಕಾಂಶ ಅಧ್ಯಯನಕ್ಕೋಸ್ಕರ ಈ ಹೆಸರು ಕಾಳು ಮತ್ತು ಮೆಂತೆ ಕಾಳು ಕಳಿಸಿರುವಂತದ್ದು. ಅಂದ್ರೆ ಗಗನಯಾತ್ರಿಗಳಿಗೆ ಪೌಷ್ಟಿಕಾಂಶದ ದೃಷ್ಟಿಯಿಂದ ಅವರು ಮತ್ತೊಮ್ಮೆ ಗಗನಯಾನ ಕೈಗೊಳ್ಳಬೇಕಾದ ಗಗನಯಾತ್ರಿಗಳಿಗೆ ಈ ಎರಡೂ ವಸ್ತುಗಳನ್ನ ಪೌಷ್ಟಿಕಾಂಶ ದೃಷ್ಟಿಯಿಂದ ಕೊಡುವ ನಿಟ್ಟಿನಲ್ಲಿ ಈ ಒಂದು ಪ್ರಯೋಗದ ಮೊದಲ ಹೆಜ್ಜೆನೆ ಸರ್?
ಹೌದು ಹೌದು ರೀ, ಪ್ರಯೋಗದ ಸಲುವಾಗಿ ಕಳಿಸಿದ್ದು. ಅವು ಏನು ತಿನ್ಲಿಕ್ಕೆ ಯೋಗ್ಯ ಇದೆ, ಪೌಷ್ಟಿಕಾಂಶ ಭೂಮಿಯ ಮೇಲೆ ಮೊಳಕೆ ಹೊಡೆದಾಗನು ಆಕಾಶದಲ್ಲಿ ಮೊಳಕೆ ಹೊಡೆದಾಗನು ಏನು ಪೌಷ್ಟಿಕಾಂಶ ಬದಲಾವಣೆಯಲ್ಲಿ ಇಲ್ಲ ಮತ್ತು ಸೂಕ್ಷ್ಮಾಣು ಜೀವಿಗಳ ಪರಿಣಾಮ ಇಲ್ಲ ಅಂತ ಸಿದ್ಧ ಆದ್ರೆ ಮಾತ್ರ ಆ ಗಗನಯಾತ್ರಿಕರಿಗೆ ಅಲ್ಲೇ ಗಗನಯಾತ್ರೆಯಲ್ಲಿ ಇದ್ದಾಗನೇ ಮೊಳಕೆ ಮಾಡಿಕೊಂಡು ಅವ್ರು ತಿನ್ಲಿಕ್ಕೆ ಅದನ್ನ ಶಿಫಾರಸು ಮಾಡ್ತೇವೆ.
ಓಕೆ ಸರ್, ಕುತೂಹಲಕ್ಕೆ ಸರ್, ಇದು ಒಂದು, ಯಾಕಂದ್ರೆ ಇದು ಮೊದಲ ಬಾರಿಗೆ ನಾವು ಕೇಳಿರುವಂತದ್ದು, ಅಂದ್ರೆ ಈ ರೀತಿ ಅಧ್ಯಯನಕ್ಕೋಸ್ಕರ ಮೆಂತೆಕಾಳು ಮತ್ತು ಹೆಸರುಕಾಳು ಹೋಗಿರುವಂತದ್ದು. ಯಾವ ರೀತಿ ಇದು ಆಯ್ಕೆ ಆಯ್ತು ಅಥವಾ ಈ ಆಯ್ಕೆಯಿಂದ ಏನೇನೆಲ್ಲ ಪ್ರೊಸೀಜರ್ ಇದೆ, ಯಾವ ರೀತಿ ಇದಾಯ್ತು ಸರ್?
ಇಲ್ಲ, ಇದು ಇಸ್ರೋ ಜೊತೆಗೆ ಸಹಯೋಗವಾದಂತ ಒಂದು ಸಂಶೋಧನೆ. ಈಗ ಗಗನಯಾತ್ರೆಯಲ್ಲಿದ್ದಾಗ ಅವ್ರಿಗೂ ಪೌಷ್ಟಿಕತೆ ಬೇಕಲ್ರಿ. ಅವ್ರಿಗೆ ತಿನ್ಲಿಕ್ಕೆ ಸಲಾಡ್ನಲ್ಲಿ ಇವು ಸೇರ್ಸ್ಕೊಳ್ಳಿಕ್ಕೆ ಮುಖ್ಯವಾದ ಪೌಷ್ಟಿಕ ಭರಿತ ಇವೆರಡು ಆಹಾರ ಧಾನ್ಯಗಳು. ಹೆಸರಿನಲ್ಲಿ ಸಾಕಷ್ಟು ಅದು ಏನು ಅದರಲ್ಲಿ ಸಾಕಷ್ಟು ಪ್ರೋಟೀನ್ ಇರ್ತದೆ. ಮೊಳಕೆ ಆದ್ಮೇಲೆ ಕೂಡ ಸಾಕಷ್ಟು ಪೌಷ್ಟಿಕಾಂಶಗಳು ಬರ್ತಾವ. ಅದೇ ರೀತಿ ಮೆಂತೆನೂ ಕೂಡ ಆರೋಗ್ಯಕ್ಕೆ ಬಹಳ ಚೆನ್ನಾಗಿದ್ದಿದ್ದು.
ಓಕೆ, ಅದು ವಿಶೇಷವಾಗಿ ಮೂಳೆ ಗಟ್ಟಿತನಕ್ಕೆ ಮೆಂತೆ ಸಾಕಷ್ಟು ಅನುಕೂಲ ಆಗುತ್ತೆ ಅಂತ.
ಎಲ್ಲ ದೃಷ್ಟಿಯಿಂದ ಮೆಂತೆ ಮೂಳೆಗಟ್ಟಿಗೆ ಆಗ್ಲಿಕ್ಕೆ, ಆಮೇಲೆ ಡಯಾಬಿಟಿಕ್ ನಿರ್ಮೂಲನೆಗೆ ಸಲುವಾಗಿ, ಆಮೇಲೆ ಕಿಡ್ನಿಯಲ್ಲಿ ಸ್ಟೋನ್ ಕೂಡ ಕಂಟ್ರೋಲ್ ಮಾಡ್ಲಿಕ್ಕೆ, ಸೊ ಇವೆಲ್ಲ ಔಷಧಿ ಗುಣಧರ್ಮಗಳು ಮೆಂತ್ಯದಲ್ಲಿ ಇದಾವ. ಸೊ ಅದಕ್ಕೋಸ್ಕರ ಮೆಂತ್ಯನೂ ಕೂಡ ಈಗ ನಾವು ದ್ವಿದಳ ಧಾನ್ಯಗಳನ್ನ ಮೊಳಕೆ ಒಡೆಸಿ ತಿನ್ನೋದು ಸ್ವಾಭಾವಿಕ, ಎಲ್ಲರಿಗೂ ಗೊತ್ತಿದೆ.
ಹೌದು.
ಅದರ ಜೊತೆ ಮೆಂತೆ ಸೇರಿದ್ದು ಅದರ ಒಂದು ಏನು ಆರೋಗ್ಯದಲ್ಲಿ ಪರಿಣಾಮ ಮಾಡುವಂತ ಗುಣ ಇದೆ. ಅದರ ಸಲುವಾಗಿ ಮೆಂತೆ ಕಾಳುಗಳನ್ನು ಕೂಡ ಇದರಲ್ಲಿ ಸೇರಿಸಿದ್ದಾರೆ.
ಓಕೆ ಸರ್, ಈಗ ಬೇರೆ
ಸಾಮಾನ್ಯವಾಗಿ ನಾವೆಲ್ಲ ಮೆಂತೆ ಕಾಳು ನೆನಿಟ್ಟು ತಿಂತೇವೆ. ಸೊ ಇದನ್ನ ಮೊಳಕೆ ಒಡಿಸಿ ತಿಂದ್ರೆ ಇನ್ನೂ ಆರೋಗ್ಯದ ಮೇಲೆ ಬಹಳ ಪರಿಣಾಮ ಆಗತ್ತೆ.
ಹೌದು ಹೌದು.
ಅದಕ್ಕೆ ಗಗನಯಾತ್ರೆಯಲ್ಲಿ ಇರುವಂತ ಗಗನಯಾತ್ರಿಕರ ಆರೋಗ್ಯ ದೃಷ್ಟಿಯಿಂದ ಇವೆರಡು ಒಳ್ಳೇದು ಅನ್ನೋದನ್ನ ನಮ್ಮ ವಿಜ್ಞಾನಿಗಳು ಕಂಡುಕೊಂಡು ಇವುಗಳ ಮೇಲೆ ಮಾತ್ರ ಪ್ರಯೋಗ ನಡೆಸ್ತಾ ಇದ್ದಾರೆ.
ಅಂದ್ರೆ ಸರ್, ಈಗ ಗಗನಯಾನಿಗಳ ಅದ್ರಲ್ಲಿ ನಮ್ಮ ಭಾರತದಿಂದ ಏನು ಶುಭಾಂ ಶುಕ್ಲ ಹೋಗಿದ್ದು ಕೂಡ ಹೆಮ್ಮೆಯ ಸಂಗತಿ. ಅದರ ಜೊತೆ ನಮ್ಮ ಕರ್ನಾಟಕ, ಅದರಲ್ಲೂ ಧಾರವಾಡ ವಿಶ್ವವಿದ್ಯಾಲಯದಿಂದ ಒಂದು ಅಧ್ಯಯನಕ್ಕೋಸ್ಕರ ಎರಡು ಈ ಒಂದು ಏನು ಪೌಷ್ಟಿಕಾಂಶ ಆ ಒಂದು ಹೆಸರುಕಾಳು ಮತ್ತು ಮೆಂತೆ ಬೀಜಗಳು ಹೋಗಿರೋದು ಕೂಡ ಸಾಕಷ್ಟು ಹೆಮ್ಮೆಯ ಸಂಗತಿ. ಸೊ ಕೃಷಿ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿ ನಿಮಗೆ ಇದು ಎಷ್ಟು ಹೆಮ್ಮೆ ತರುತ್ತೆ ಮತ್ತೆ ನಿಮ್ಗೆ ಏನ್ ಅನ್ಸುತ್ತೆ ಸರ್, ಈ ರೀತಿ ಮೊದಲ ಬಾರಿಗೆ ನಿಮ್ಗೆ ಕರೆ ಬಂದಾಗ ಈ ತರ ತೆಗೆದುಕೊಂಡು ಹೋಗ್ಬೇಕು ಅಂತ?
ಅದು ಹೌದು, ಇದು ಒಂದು ನಮಗೂ ಕೂಡ ಹೆಮ್ಮೆ ವಿಷಯ. ಇದಕ್ಕೆ ನಮ್ಮ ಕೃಷಿ ವಿಶ್ವವಿದ್ಯಾಲಯ ವಿಜ್ಞಾನಿಯಾದ ಡಾಕ್ಟರ್ ಹೊಸಮನಿ ಅಂತ ಇದ್ದಾರೆ. ಆ ಹೊಸಮನಿ ಅವರು ಈ ಒಂದು ಮುಂಚೆನೆ ಅವರು ನಾಸಾದಲ್ಲಿ ಕೆಲಸ ಮಾಡಿದ್ದಾರೆ. ಸೊ ಗಗನಯಾನ ಇದರ ಬಗ್ಗೆ ಅವರು ತುಂಬಾ ಕೆಲಸ ಮಾಡಿದ್ದಾರೆ.
ಓಕೆ.
ಈ ಹಿಂದೆಯೂ ಕೂಡ ಒಂದು ಹಣ್ಣಿನ ನೊಣ ಇದೇ ರೀತಿ ಅದರದ ಲಾರ್ವೆಯನ್ನ ನಾವು ಗಗನಯಾತ್ರೆಯಲ್ಲೂ ಕೂಡ ಕಳಿಸುವಂತ ಒಂದು ಅಧ್ಯಯನ ಅದು ಕೂಡ ನಡೆದಿದೆ. ಸೊ ಇದು ಎರಡನೇ ಅಧ್ಯಯನ, ಗಗನಯಾತ್ರೆಯಲ್ಲಿ ನಡೆಯುವಂತ ಇದು ಎರಡನೇ ಅಧ್ಯಾಯ.
ಓ. ಓಕೆ.
ಸೊ ಈ ತರ ನಮ್ಮ ವಿಜ್ಞಾನಿಗಳು ಒಂದು ಒಳ್ಳೆಯ ರಚನಾತ್ಮಕ ಏನು ಸಂಶೋಧನೆಯನ್ನ ಮಾಡ್ತಾ ಇರೋದು ನನಗೂ ಕೂಡ ಹೆಮ್ಮೆಯ ವಿಷಯ ಅನಿಸ್ತದೆ.
ಓಕೆ ಸರ್, ಮೊದಲು ಅಂದ್ರೆ ಯಾವ ರೀತಿ ಪ್ರೊಸೀಜರ್ ಶುರು ಸರ್? ಅಂದ್ರೆ ನಿಮ್ಗೆ ಇಸ್ರೋದಿಂದ ಏನಾದ್ರು ಕೂಡ ಕರೆ ಬಂತ, ಅದಕ್ಕಾಗಿ ಕೂಡ ಇವೆರಡೂ ಮೆಂತೆ ಮತ್ತು ಹೆಸರುಕಾಳು ಬೀಜನ ಆಯ್ಕೆ ಮಾಡ್ಬೇಕಾದ್ರೆ ಅವು ಬೇರೆ ರೀತಿ ಒಂದು ಪ್ರೊಸೀಜರ್ ಇರುತ್ತೆ. ಏನೇನು ಅಂತ ಕುತೂಹಲಕ್ಕೋಸ್ಕರ ಮತ್ತೆ ಅಕಾಡೆಮಿಕ್ ಆಗಿ ಯಾವ ರೀತಿ ಅದು ಆಯ್ಕೆ ಆಗುತ್ತೆ ಸರ್? ಅಥವಾ ಯಾವ ರೀತಿ ಅದು ಎಷ್ಟು ತಿಂಗಳ ಕಾಲ ತೆಗೆದುಕೊಳ್ಳುತ್ತೆ ಮತ್ತೆ ಅದು ಪ್ಯಾಕಿಂಗ್ ಹೆಂಗೆ, ಈ ರೀತಿ ಆದ್ರೆ ಯಾವ ರೀತಿ ವಿವರಣೆ ಕೊಡ್ಬೋದು ಸರ್?
ಅಲ್ಲ, ಈಗ ಅದನ್ನ ಒಂದು ಸಂಶೋಧನೆಯಾಗಿ ನಮ್ಮ ವಿಜ್ಞಾನಿಗಳನ್ನ ಅವರು ಆಯ್ಕೆ ಮಾಡಿದ್ದಾರೆ.
ಓಕೆ.
ಗಗನಯಾತ್ರೆಯಲ್ಲಿ ಇದನ್ನ ಸ್ಪ್ರೌಟಿಂಗ್ ಸ್ಟಡಿ ಮಾಡ್ಲಿಕ್ಕೆ ಅವರನ್ನ ನಾವೊಂದು 10 ಡೇಸ್ ಅದಕ್ಕೆ ನಾಸಾಕ ಕಳಿಸಿದ್ವಿ ನಾವು ಅವ್ರನ್ನ.
ಓಕೆ.
ಅಲ್ಲಿ ಹೋಗಿ ಅವರು ಟ್ರೈನಿಂಗ್ ತಗೊಂಡು ಇದರ ಬಗ್ಗೆ ಸಂಶೋಧನೆಯನ್ನ ಮಾಡಿ ಅವನ್ನ ಹಸ್ತಾಂತರ ಮಾಡಿ ಬಂದಿದ್ದಾರೆ.
ಹ್ಮ್
ಏನು ಅದು ಗಗನ ನೌಕೆ ಲಾಂಚ್ ಆದಾಗ ಅದ್ರ ಜೊತೆ ಹೋಗುತ್ತೆ ಅಂತ ಹೇಳಿ ಅವರು ಅದನ್ನೆಲ್ಲ ಪ್ರಯೋಗವನ್ನ ಸಿದ್ಧತೆ ಮಾಡಿ ಬಂದಿದ್ದಾರೆ.
ಹ್ಮ್.
ಸೊ ಅದು ಅವರಲ್ಲಿ ಯಾವ ರೀತಿ ಇವನ್ನ ಸೆಲೆಕ್ಷನ್ ಮಾಡಿದ್ದಾರೆ ಏನು ಅನ್ನೋದನ್ನ ಇನ್ನು ಇಸ್ರೋ ನಮ್ಗೇನು ಅದನ್ನ ಬಿಟ್ಟು ಕೊಟ್ಟಿಲ್ಲ. ಬಟ್ ಇವು ಎರಡು ಆರೋಗ್ಯಕ್ಕೆ ಒಳ್ಳೇದಿದು.
ಓಕೆ. ಓಕೆ ಸರ್, ಇದು ಹಿಂದೆ ಒಂದ್ ಹೇಳ್ತಾರೆ ಹಣ್ಣಿನ ಒಂದು ಆ ಹಣ್ಣಿನನ್ನು ಕೂಡ ಸಂಬಂಧಪಟ್ಟಂತೆ ನೀವು ಒಂದು ಏನ್ ಗಗನಯಾನ ಸಂಶೋಧನೆ ಕಳಿಸಲಾಗಿತ್ತಂತ, ಅದೇನ್ ಸರ್ ಅದು ಸ್ವಲ್ಪ ಡೀಟೇಲ್ ಹೇಳೋದಾದ್ರೆ ಸರ್, ಗೊತ್ತಿದೆ ಸರ್?
ಅದು ಹಣ್ಣಿನ ಒಂದು ಏನು ಮರಿ ಇರ್ತದಲ್ಲ, ಹಣ್ಣಿನ ನೊಣದ್ದು, ಲಾರ್ವಾಗತೆ ಇರ್ತದ.
ಹೌದು.
ಆ ಲಾರ್ವಾದ್ದು ಏನು ಹೊಟ್ಟೆಯಲ್ಲಿ ಏನು ರಚನೆ ಏನಿರ್ತದಲ್ಲ, ಅದು ಮನುಷ್ಯನ ಕಿಡ್ನಿಗೆ ಹೋಲ್ತದ್ರಿ.
ಹಾ ಹಾ
ಮನುಷ್ಯನ ಮೂತ್ರಪಿಂಡಕ್ಕ ಹೋಲ್ತದ ಅದು. ಅದನ್ನ ಗಗನಯಾನದಲ್ಲಿ ಗಗನ ಯಾತ್ರಿಕರಿಗೆ ನೀರು ಕುಡಿಯೋದು ಬಹಳ ಕಡಿಮೆ ಅವರು ಅಲ್ಲಿ.
ಹಾ ಹಾ ಹೌದು
ಅದಕ್ಕಾಗಿ ಕಿಡ್ನಿ ಸ್ಟೋನ್ ಆಗ್ತಾವ. ಈ ಕಿಡ್ನಿ ಸ್ಟೋನು ಈ ಹುಳನು ಗಗನಯಾತ್ರೆಗೆ ಕಳಿಸಿದರೆ ಗಗನಯಾತ್ರೆಯಲ್ಲಿ ಈ ಹುಳುಕುನು ಸ್ಟೋನ್ ಆಗಿ ಆ ಸ್ಟೋನ್ ಯಾವ ರೀತಿಯಿಂದ ನಾವು ಅದನ್ನ ಒಡಿಬಹುದು ಅಥವಾ ಏನ್ ಟ್ರೀಟ್ಮೆಂಟ್ ಕೊಟ್ಟು ಅದನ್ನ ಒಡಿಲಿಕ್ಕೆ ಸಾಧ್ಯತೆ ಇದೆಯೋ ಅನ್ನುವುದನ್ನ ಸ್ಟಡಿ ಮಾಡ್ಲಿಕ್ಕೆ ಆ ಹುಳನ ಕಳಿಸಿದ್ದಾರೆ. ಅದು ಪ್ರಯೋಗ ನಡೆದಿದೆ ಇನ್ನು.
ಇನ್ನು ನಡೆದಿದೆ ಸರ್?
ಪ್ರಯೋಗ ಹಂತದಲ್ಲಿ ಇದೆ. ಅದು ಪರಿಣಾಮ ಬಂದ ಮೇಲೆ ನಿಮ್ಗೆ ಹಂಚ್ಕೊಳ್ತೇವೆ.
ಅದು ಯಾವಾಗ ಸರ್ ಹೋಗಿತ್ತು ಸರ್ ಆ ಒಂದು ಅಧ್ಯಯನಕ್ಕೆ?
ಅಧ್ಯಯನಕ್ಕೆ ಈಗ ಹೋಗಿ ಸುಮಾರು ಒಂದು 5-6 ತಿಂಗಳು ಆಗಿರ್ಬೇಕು. ನಾವು ವಿವರ ನಿಮ್ಗೆ ಕೇಳ್ಕೊಡ್ತೇವೆ.
Okay sir. Sir, ಈ ಹೊಸಮನಿ ಸರ್ ಬಗ್ಗೆ ಹೇಳೋದಾದ್ರೆ ಸರ್, ಯಾಕಂದ್ರೆ ಅವರು ಈ ಈ ಈ ಒಂದು ಹೆಸರುಕಾಳು ಮತ್ತು ಮೆಂತೆ ಬೀಜವನ್ನ ಅಧ್ಯಯನ ಮಾಡಿ ಸಂಬಂಧಪಟ್ಟಂತೆ ಪ್ರಮುಖ ಪಾತ್ರ, ಅಂದ್ರೆ ಪ್ರಮುಖ ಸ್ಥಾನದಲ್ಲಿರುವಂತದ್ದು. ಸೊ ಅವರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀವಿ ಸರ್ ಹೊಸಮನಿ ಅವರ ಬಗ್ಗೆ?
ಅವರು ವಿಜ್ಞಾನಿ, ಕೀಟಶಾಸ್ತ್ರದ ವಿಜ್ಞಾನಿ. ಅವರು ಬಯೋಟೆಕ್ನಾಲಜಿ ವಿಭಾಗದಲ್ಲಿ ಸಾಕಷ್ಟು ಸಂಶೋಧನೆಯನ್ನ ನಡೆಸ್ತಾ ಇದ್ದಾರೆ. ಇನ್ನೂ ಒಂದು ಯುವ ವಿಜ್ಞಾನಿ ಅವರು. ಈ ತರ ಸಾಕಷ್ಟು ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡ್ತಾರೆ. ತುಂಬಾ ಒಂದು ಏನು ತಮ್ಮ ಜೀವನದಲ್ಲಿ ಹೆಚ್ಚಿನ ಒಂದು ಏನು MBCS ಇಟ್ಕೊಂಡು ಇನ್ನೂ ಜೀವನದಲ್ಲಿ ಸಾಕಷ್ಟು ಸಾಧಿಸ್ಬೇಕು ಅನ್ನುವಂತ ಛಲ ಇರುವಂತ ವಿಜ್ಞಾನಿ. ಒಳ್ಳೆ ನಾವು ವಿಶ್ವವಿದ್ಯಾಲಯದಿಂದ ಅವ್ರಿಗೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೇವೆ. ಹೊರಗಡೆಯಿಂದನ ಬಾಹ್ಯ ಅನುದಾನ ಇರುವಂತ ಸಂಶೋಧನೆಗಳನ್ನು ಕೂಡ ಅವರು ತೆಗೆದುಕೊಂಡು ಬಂದು ವಿಶ್ವವಿದ್ಯಾಲಯದಲ್ಲಿ ಸಂಶೋಧನೆಯನ್ನ ಮಾಡ್ತಾ ಇದ್ದಾರೆ.
ಓಕೆ ಸರ್, ಅವ್ರು ಈಗ ನಾಸಾಗ್ ಹೋಗಿ ಅವು ಮತ್ತೆ ವಾಪಸ್ ಬಂದು ಇದನ್ನ ಕಳ್ಸಿದ್ದ ಸರ್, ಅದಂದ್ರೆ ಅಲ್ಲಿ ಅಧ್ಯಯನ ಮಾಡಿ ಆ ರೀತಿ?
ಅಲ್ಲಿ ಕಳಿಸ್ಲಿಕ್ಕೆ ಹೋಗಿದ್ರು ಅವ್ರನ್ನೇ ಅಧ್ಯಯನ. ಹ್ಞೂನ್ರಿ, ಅಲ್ಲೇ ಮಾಡಿ ಅಲ್ಲಿ ಒಂದು 10 ದಿವಸ ಇದ್ದು ಅದರ ಬಗ್ಗೆ ಪ್ರಿಪರೇಷನ್, ಯಾವ ತರ ಅಲ್ಲಿ ಇಟ್ಟು ಯಾವ ತರ ಸ್ಪ್ರೌಟಿಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ಅಲ್ಲಿ ಅಧ್ಯಯನ ಮಾಡಿ ಅವರು ಬಂದಿದ್ದಾರೆ. ಅದು ಸ್ವಲ್ಪ ಕಾರಣಾಂತರದಿಂದ ಲೇಟ್ ಆಯ್ತು ಲಾಂಚ್ ಆಗೋದು ನೌಕೆ. ಅದಕ್ಕೆ ಅವ್ರು ವಾಪಸ್ ಬಂದಿದ್ದಾರೆ. ನಿನ್ನೆ ಆಯ್ತು ಅದು ಅಷ್ಟೇ.
ಸರ್, ಈಗ ಅದು ಅಂದ್ರೆ axiom 4 mission 9, 10 ಅಥವಾ ವಾಪಸ್ ಬಂದ ನಂತರ ಗಗನಯಾತ್ರಿಗಳು ಅವರು ತರುವಂತ ಮೆಂತ್ಯ ಬೀಜ ಮತ್ತೆ ಹೆಸರುಕಾಳು ಬೀಜನ ಮತ್ತೆ ನಮ್ಮ ಇಲ್ಲಿ ಪ್ರಯೋಗಾಲಯದಲ್ಲಿ ಮತ್ತೆ ಅದನ್ನ ಅಧ್ಯಯನ ಮಾಡಿ ನಂತರ
ಅಧ್ಯಯನ ಮಾಡ್ತೇವೆ. ಅದನ್ನ ಅಧ್ಯಯನ ಮಾಡ್ತೇವೆ.
ಅಲ್ಲೇ ಇದು ಆದ ತಕ್ಷಣನ, ಅದು ಮೊಳಕೆ ಒಡೆದ ತಕ್ಷಣನ ಸ್ವಲ್ಪ ಸಮಯ ಬಿಟ್ಟು ಅದನ್ನ ಡಿಸೈಡ್ ಮಾಡಿರ್ತಾರ ಅವ್ರು. ಮೊಳಕೆ ಒಡೆದ ನಂತರ ಎಷ್ಟು ದಿವಸ ಹಂಗೆ ಇಟ್ಟು, ಎಷ್ಟು ಟೈಮ್ ಇಟ್ಟು ನೋಡ್ಬೇಕು ಅಂತ ಹೇಳಿ -40 ಡಿಗ್ರಿ ಸೆಂಟಿಗ್ರೇಡ್ ಒಳಗೆ ಅಂತರಿಕ್ಷ ಇಲ್ಲೇ ಇಟ್ಟು ಅದು 16 ದಿವಸಕ್ಕೆ ಏನು ಗಗನ ನೌಕೆ ವಾಪಸ್ ಬರುತ್ತಲ್ರಿ, ಅವಾಗ ಬಂದ ಮೇಲೆ ಅದರ ಏನು ಅದರದ ಪೋಷಕಾಂಶಗಳ ಬಗ್ಗೆ ಅಧ್ಯಯನ ಮಾಡ್ತಾರೆ.
ಓಕೆ ಸರ್, ಅಂದ್ರೆ ಇದು ಅಧ್ಯಯನ ನಂತರ ಒಂದು ಒಳ್ಳೆ ಉತ್ತಮ ಫಲಿತಾಂಶ ಬಂದ್ರೆ ಇಡೀ ಕೇವಲ ನಮ್ಮ ಭಾರತ ಅಂತಲ್ಲ, ಕರ್ನಾಟಕ ಅಂದ್ರೆ ಇಡೀ ಪ್ರಪಂಚಾದ್ಯಂತಕ್ಕೆ ಇದೊಂದು ಒಂದು ಒಂದು ಉತ್ತಮ ಫಲಿತಾಂಶ ಮತ್ತು ಎಲ್ಲರೂ ಕೂಡ ಇದನ್ನ ಅಳವಡಿಸಿಕೊಳ್ಳುವಂತಹ ಒಂದು ವಿಶೇಷ ಸಾಧನೆ ಆಗುತ್ತಲ್ವಾ ಸರ್?
ಹೌದ್ರಿ, ಹೌದ್ರಿ. ಯಾಕಂದ್ರೆ ಎಲ್ಲರದು ಈಗ ನಾವು ಭೂಮಿ ಮೇಲೆ ಇರುವಂತ ಎಲ್ಲ ಜನರ ಬಗ್ಗೆ, ಜನರ ಪೋಷಕತ್ವದ ಬಗ್ಗೆ ನಾವು ಇಲ್ಲಿ ಅಧ್ಯಯನ ಮಾಡೇ ಮಾಡ್ತೇವೆ, ನಮ್ಗೆ ಬೇಕಾದಂತ ಆಹಾರವನ್ನ ತಗೊಳ್ಕೊಳ್ತೇವೆ. ಆದ್ರೆ ಗಗನಯಾತ್ರೆದಲ್ಲಿ ಇರುವವರಿಗೆ ಎಲ್ಲ ರೀತಿಯ ಆಹಾರ ಸಿಗೋದಿಲ್ಲ ಅವ್ರಿಗೆ. ಅವ್ರಿಗೆ ಲಿಮಿಟೇಷನ್ ಇರ್ತದ. ಇದ್ದ ಆಹಾರನ ಎಷ್ಟು ಪೌಷ್ಟಿಕ ಯುಕ್ತ ಆಹಾರವನ್ನ ಕೊಡುವುದರಲ್ಲಿ ಇದು ಒಂದು ಮಹತ್ತರ ನಮ್ಮ ವಿಜ್ಞಾನಿಗಳಿಂದ ಗಗನಯಾತ್ರಿಕರಿಗೆ ಕೊಡುಗೆ ಅಂತ ನಾ ಹೇಳ್ಬೋದು.
ಸರ್, ಅಧ್ಯಯನ ಅದು ಎಲ್ಲಿ ಸರ್? ನಿಮ್ಮ ಧಾರವಾಡ ವಿವಿ ಪ್ರಯೋಗದಲ್ಲಿ ನಡೆಯುತ್ತಾ ಅಥವಾ ಇಸ್ರೋದಲ್ಲಿ ನಡೆಯುತ್ತಾ, ಎಲ್ಲಿ ನೆಕ್ಸ್ಟ್ ಬಂದ ನಂತರ?
ಅದು ಬಂದ ನಂತರ ಅದನ್ನ ಕೆಲವೊಂದು ಇಂಪಾರ್ಟೆಂಟ್ ನಮ್ಮಲ್ಲಿನೂ ಕೆಲವೊಂದು ಅನಲೈಸಿಸ್ ಮಾಡ್ತಾರೆ ಮತ್ತ ಅವರು ಯಾವ್ಯಾವ ಲ್ಯಾಬೊರೇಟರಿಯನ್ನ ಐಡೆಂಟಿಫೈ ಮಾಡಿದ್ದಾರೆ ನೋಡ್ಬೇಕು.
ನೋಡಿ ಸರ್,
ಒಂದೇ ಕಡೆ ಮಾಡೋದಿಲ್ಲ ಅದನ್ನ, ಮೂರ್ನಾಲ್ಕು ಕಡೆ ಕೊಡ್ತಾರೆ. ಯಾಕಂದ್ರೆ ರಿಸಲ್ಟ್ಸ್ ಮೂರ್ನಾಲ್ಕು ಕಡೆ ಒಂದೇ ತರನಾಗಿ ಬಂದವು ಅಥವಾ ಏನದವು ಅಂತ ಹೇಳಿ ಸ್ವಲ್ಪ ಏನಾದ್ರೂ ಮಿಸ್ಟೇಕ್ ಇದ್ರೆ ಸರಿ ಹೋಗೋದಿಲ್ಲ. ಅದಕ್ಕೆ ಇಂಥ ಅಧ್ಯಯನದಲ್ಲಿ, ಯಾವುದೇ ಒಂದು ಅಧ್ಯಯನದಲ್ಲಿ ಕನಿಷ್ಠವಾಗಿ ಮೂರ್ ಕಡೆ ನಾವು ಅವನ ಲ್ಯಾಬೊರೇಟರಿ ಕಳಿಸಿ ಅಧ್ಯಯನ ಮಾಡಿಸ್ತಾರ. ಸೊ ಅದಕ್ಕೆ ಅವ್ರು ಯಾವ್ಯಾವ ಲ್ಯಾಬೊರೇಟರಿ ಹುಡುಕಿದಾರೋ ಏನೋ ಅದನ್ನ ಬಿಟ್ಟು ಕೊಡೋದಿಲ್ಲ, ಸ್ವಲ್ಪ ಕಾನ್ಫಿಡೆನ್ಷಿಯಲ್ ಇಡ್ತಾರೆ ರಿಸಲ್ಟ್ಸ್ ಬರುವವರೆಗೂ.
ಸರ್, ಹಣ್ಣಿನ ಲಾರ್ವಾ ಕಾನ್ಫಿಡೆನ್ಷಿಯಲ್ ಇರ್ತಾರೆ.
ಹೌದ್ರಿ, ಹೌದ್ರಿ.
ಸರ್, ಹಣ್ಣಿನ ಲಾರ್ವಾ ರಸ ಸಂಬಂಧಪಟ್ಟಂತೆ ಸಂಶೋಧನೆ ಆಗ್ತಾ ಇರುವಂತದ್ದು, ಅದು ಕೂಡ ನಮ್ಮ ಏನು ಇಸ್ರೋದಲ್ಲಿ ಆಗ್ತಾ ಇದೆ, ಅದು ಕೂಡ ಒಂದು ಅಂತಿಮ ಹಂತಕ್ಕೆ ಬಂದಿದೆ ಸರ್ ಅದು.
ಅದನ್ನ ಸ್ವಲ್ಪ ನಾನು ವಿಚಾರ ಮಾಡಿ ತಮ್ಗೆ ಹೇಳ್ತೀನಿ.
ಮಾಡಿ, ಓಕೆ
ಇನ್ನು ಯಾಕಂದ್ರೆ ಓಕೆ.
ಸರ್, ತುಂಬಾ ಧನ್ಯವಾದ ಸರ್. ನಮ್ಮ ಫೆಡರಲ್ ಕರ್ನಾಟಕದಿಂದ ನಿಜಕ್ಕೂ ಕೂಡ ತುಂಬಾ ಖುಷಿ ಆಗುತ್ತೆ ಮತ್ತು ನಿಮ್ಗೆ ನನ್ನ ವೈಯಕ್ತಿಕವಾಗಿ ಮತ್ತು ಫೆಡರಲ್ ಕರ್ನಾಟಕದಿಂದ ತುಂಬಾ ಧನ್ಯವಾದ ಹೇಳ್ತೀನಿ ಸರ್. ಯಾಕಂದ್ರೆ ಒಂದು ಮಹತ್ತರ ಮತ್ತು ವಿಶಿಷ್ಟ ಸಾಧನೆಯನ್ನ ಮಾಡಿರುವಂತದ್ದು.
ಓಕೆ ಓಕೆ, ಧನ್ಯವಾದಗಳು, ನಮಸ್ಕಾರ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.